ಸೋಷಿಯಲ್ ಮೀಡಿಯಾಗಳಿಂದ, ಗೂಗಲ್ ಪೇ, ಫೋನ್ ಪೇ ಅಂತಹ ಆನ್ಲೈನ್ ಪೇಮೆಂಟ್ ಇಂದಾಗಿ ನಾವು ಎಷ್ಟು ಖರ್ಚು ಮಾಡುತ್ತಿದ್ದೇವೆ, ಹೇಗೆ ಖರ್ಚು ಮಾಡುತ್ತಿದ್ದೇವೆ, ಅದು ಮುಖ್ಯವೋ ಇಲ್ಲವೋ ಇಂತಹ ಯೋಚನೆಯನ್ನು ಮರೆತು ಬಿಡುತ್ತೇವೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಥವಾ ಯೂಟ್ಯೂಬ್ ಇಂದ ಪ್ರೇರೇಪಣೆ ಹೊಂದಿ ನಮಗೆ ಅರಿವು ಇಲ್ಲದಂತೆಯೇ ಎಷ್ಟೊಂದು ಹಣ ಖರ್ಚು ಮಾಡಿ ಬಿಡುತ್ತೇವೆ. ಹಲವು ಬಾರಿ ಅವಶ್ಯಕತೆ ಇಲ್ಲದೆ ಇರುವ ವಸ್ತುಗಳನ್ನು ಸಹ ಖರೀದಿ ಮಾಡಿ ಬಿಡುತ್ತೇವೆ. ಸ್ನೇಹಿತರೆ, ಇದರಿಂದಾಗಿ ನಿಮ್ಮ ತಿಂಗಳ ಕೊನೆಯಲ್ಲಿ ಹಣ ಇಲ್ಲದೆ ಸಾಲ ಕೇಳುವ ಪರಿಸ್ಥಿತಿಯೂ ಬರುತ್ತದೆ. ಗೆಳೆಯರೇ, ಇಂತಹ ಪ್ರಚೋದನೆಯ ಖರೀದಿಯಿಂದ ನೀವು ಕಷ್ಟಪಟ್ಟು ದುಡಿದ ಹಣ ನೀರಿನಂತೆ ಖಾಲಿಯಾಗಿ ಹೋಗುತ್ತದೆ. ಇದರಿಂದ ತಪ್ಪಿಸಿಕೊಳ್ಳಲು ಇಲ್ಲಿ ಕೆಲವು ಪ್ರಶ್ನೆಗಳನ್ನು ನಿಮಗೆ ಕೊಡಲಾಗಿದೆ. ಮುಂದಿನ ಶಾಪಿಂಗ್ ಸಮಯ ನಿಮ್ಮ ಮನಸ್ಸಿನಲ್ಲಿಯೇ ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಇದರಿಂದ ನಿಮ್ಮ ಅನಾವಶ್ಯಕ ಖರ್ಚು ಕಡಿಮೆಯಾಗುತ್ತದೆ. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿ. ಅಲ್ಲದೆ ನಿಮ್ಮ ವೈಯಕ್ತಿಕ ಹಣಕಾಸನ್ನು ನಿರ್ವಹಿಸಲು ಸಹಾಯ ಮಾಡುವ Serving Point YouTube channel ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಅಂಗಡಿಗೆ ಹೋಗುವ ಮೊದಲು ಯೋಚಿಸಿ, ಹೋಗಿ ಖರೀದಿ ಮಾಡುವ ಮೊದಲು ಮತ್ತೊಮ್ಮೆ ಯೋಚಿಸಿ. ಉದಾಹರಣೆಗೆ, ನೀವು ಒಂದು ಶರ್ಟ್ ತೆಗೆದುಕೊಳ್ಳಲು ಬಯಸುತ್ತೀರಾ? ನಾನು ಶರ್ಟ್ ತೆಗೆದುಕೊಳ್ಳಬೇಕು ಎಂದು ಮೊದಲೇ ಯೋಚನೆ ಮಾಡಿದ್ದೇನಾ ಅಥವಾ ಈಗ ಒಂದು ನಿಮಿಷದಲ್ಲಿ ನಿರ್ಧರಿಸಿದೇನಾ ಎಂದು ಯೋಚಿಸಿ. ಗೆಳೆಯರೇ, ಯಾವುದೇ ವಸ್ತುಗಳನ್ನು ನಾವು ಎರಡು ಕಾರಣಗಳಿಂದ ಖರೀದಿ ಮಾಡುತ್ತೇವೆ: ಬಯಕೆಯಿಂದ ಅಥವಾ ಅವಶ್ಯಕತೆಗಾಗಿ. ಕೆಲಸಕ್ಕೆ ಹೋಗಲು ನಿಮ್ಮ ಬಳಿ ಶರ್ಟ್ ಇಲ್ಲವೆಂದು ಖರೀದಿ ಮಾಡಬಹುದು, ನೋಡಲು ಚೆನ್ನಾಗಿದೆ ಎಂದು ಸಹ ಖರೀದಿ ಮಾಡಬಹುದು. ನೀವು ಯಾವ ವಿಚಾರದಿಂದ ಖರೀದಿ ಮಾಡುತ್ತಿದ್ದೀರಾ ಎಂದು ಯೋಚಿಸಿ. ಒಮ್ಮೆ ಬಯಕೆಗಳಿಗೆ ಎಂದು ಖರ್ಚು ಮಾಡುತ್ತಿದ್ದರೆ ನಿಮ್ಮ ಬಳಿ ಅದನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಇದೆಯೇ ಎಂದು ಯೋಚಿಸಬೇಕು. ಕೆಲವೊಮ್ಮೆ ನೀವು ನಿಮ್ಮ ಬಯಕೆಗಳ ಮೇಲೆ ಖರ್ಚು ಮಾಡುವ ಬದಲು ಸಾಲ ಮರುಪಾವತಿ ಮಾಡಬಹುದು ಅಥವಾ ಇಎಂಐ ತುಂಬಬಹುದು. ನೆನಪಿನಲ್ಲಿಡಿ, ಸಾಲ ಮರುಪಾವತಿ ಮೊದಲು, ಬಯಕೆಗಳು ನಂತರ. ಹಲವಾರು ಬಾರಿ ಖರೀದಿ ಮಾಡಿರುವ ವಸ್ತುವನ್ನು ನಾವು ಉಪಯೋಗಿಸುವುದಿಲ್ಲ, ಅದು ಮೂಲೆಯಲ್ಲಿ ಬಿದ್ದಿರುತ್ತದೆ. ಅದಕ್ಕಾಗಿ ದುಡ್ಡು ಕೊಟ್ಟು ಖರೀದಿ ಮಾಡುವ ಮೊದಲು ಇದು ಬಳಕೆ ಬರುತ್ತದೆಯೋ ಇಲ್ಲವೋ ಎನ್ನುವುದನ್ನು ಸಹ ನೀವು ಯೋಚಿಸಬೇಕು. ಸ್ನೇಹಿತರೆ, ಸ್ವಲ್ಪ ಜಾಸ್ತಿ ಹುಡುಕಾಡಿ ಮತ್ತು ಉತ್ತಮ ಗುಣಮಟ್ಟದ ವಸ್ತುಗಳನ್ನೇ ಖರೀದಿ ಮಾಡಿ. ಇದು ಸರಿಯಾಗಿ ಮಾಡಲ್ಪಟ್ಟಿದೆಯೇ ಇಲ್ಲವೇ? ಜಾಸ್ತಿ ದಿನ ಬಾಳಿಕೆ ಬರುತ್ತದೆಯೇ? ಇದಕ್ಕೆ ಗ್ಯಾರಂಟಿ ಅಥವಾ ವಾರಂಟಿ ಏನಾದರೂ ಇದೆಯೇ? ಈ ವಸ್ತು ಮಾಡುವ ಕಂಪನಿಗೆ ಒಳ್ಳೆಯ ಹೆಸರು ಇದೆಯೋ ಇಲ್ಲವೋ? ಇದನ್ನು ಆರು ತಿಂಗಳ ಒಳಗೆ ಉಪಯೋಗಿಸದೆ ಎಸೆಯುತ್ತೇನೋ ಅಥವಾ ಜಾಸ್ತಿ ದಿನಕ್ಕಾಗಿ ಬೇಕಾಗಿದೆಯೋ? ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತಿದೆ ಎಂದು ಖರೀದಿ ಮಾಡುತ್ತಿದ್ದೀರೋ ಅಥವಾ ಕೇವಲ ಯಾವುದೋ ಒಂದು ಫೇಮಸ್ ಆಗಿರುವ ಲೇಬಲ್ ಇದೆ ಎಂದು ಖರೀದಿ ಮಾಡುತ್ತಿದ್ದೀರೋ? ಹೀಗೆ ನಿಮ್ಮಲ್ಲಿ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳಿಕೊಳ್ಳುವುದರಿಂದ ನೀವು ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಸಹಕಾರಿಯಾಗುತ್ತದೆ. ಒಟ್ಟಿನಲ್ಲಿ ನಿಮ್ಮ ಹಣವನ್ನು ಅಗತ್ಯತೆಗಳಿಗೆ ಮೊದಲು ಖರ್ಚು ಮಾಡಿ, ನಂತರ ನಿಮ್ಮ ಸಾಲ ಮರುಪಾವತಿಗೆ, ಅದಾದ ನಂತರ ನಿಮ್ಮ ಬಯಕೆಗಳಿಗೆ ಎಂದು ಖರ್ಚು ಮಾಡಬೇಕು. ಸ್ನೇಹಿತರೆ, ನೀವು ಶಾಪಿಂಗ್ ಮಾಡುವ ಮೊದಲು ಯಾವ ಪ್ರಶ್ನೆಗಳನ್ನು ಕೇಳಿಕೊಳ್ಳುತ್ತೀರಾ ಎಂದು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಅಲ್ಲದೆ Serving Point ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮಗೆ ಧನ್ಯವಾದಗಳು.